ಒಬ್ಬ ರೈತ ತನ್ನ ಇಷ್ಟಪಟ್ಟಂಥ ಹುಡುಗಿಗೆ ತನ್ನ ಪ್ರೀತಿಯನ್ನು ಈ ರೀತಿ ವ್ಯಕ್ತಪಡಿಸ್ತಾನೆ. ನೀನು ನನ್ನೋಳಾಗ್ತೀಯ, ನಾನು ನಿನ್ನೋನಾಗ್ತೀನಿ, ನನ್ನ ಪ್ರೀತಿ ಮಾಡ್ತೀಯ, ಏಳು ಪ್ರಾಣ ಕೊಡ್ತೀನಿ. ಅದಕ್ಕೆ ಆ ಹುಡುಗಿ ಹೇಳ್ತಾಳೆ, ನೀನು ಯಾರು ಏನು ಅನ್ನೋದೇ ನನಗೆ ಗೊತ್ತಿಲ್ಲ, ನನ್ನ ಪ್ರೀತಿ ಮಾಡ್ತೀಯ, ಪ್ರಾಣ ಕೊಡ್ತೀನಿ ಅಂತಂದರೆ ನಾನು ನಿನ್ನ ಹೆಂಗೆ ನಂಬೋದು ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ರೈತ ನಾನು ದಣಿದು ದುಡಿವೆ, ಹಸಿದ ಒಡಲಿಗೆ ಅನ್ನ ಕೊಡುವೆ, ಮೋಸ ಇಲ್ಲ ನಂಬು ಮನವೇ, ಈ ಜೀವನ ನಿನಗೆ ಮುಡಿಪಿಡುವೆ, ನೀನು ಒಮ್ಮೆ ನಂಬಿ ಬಂದರೆ ನನ್ನ ನಿನ್ನ ಆಸೆ ನನ್ನದೇ ಕೇಳೆ ಚಿನ್ನ, ನನ್ನ ಎದೆಗೂಡಲ್ಲಿ ಇಟ್ಟು ನಿನ್ನ ಬೆಚ್ಚಗೇನ ಪರದೆಯ ಹೊಚ್ಚುವೆನ, ನೀನು ನನ್ನೋಳಾಗ್ತೀಯ, ನಾನು ನಿನ್ನೋನಾಗ್ತೀನಿ, ನನ್ನ ಪ್ರೀತಿ ಮಾಡ್ತೀಯ, ಏಳು ಪ್ರಾಣ ಕೊಡ್ತೀನಿ ಅಂತ ಹುಡುಗ ಹೇಳ್ತಾನೆ. ಅದಕ್ಕೆ ಆ ಹುಡುಗಿ ಏನು ಹೇಳಿರ್ಬೋದು, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಹೇಳಿ.